Hi all, ಎಲ್ರಿಗೂ ನಮಸ್ತೆ, welcome back to the channel. So ಇವತ್ತು ನಾನು ಈವ್ನಿಂಗಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಮತ್ತು ನಾನು ಇವಾಗ ಊರಲ್ಲಿದ್ದೀನಿ. ಸೊ ಊರಲ್ಲಿ ನಾವು ಹೊರಗಡೆ ಹೋಗ್ತಿದ್ದೀವಿ. ಇವಾಗ ಸಂಜೆ 6:30 ಹಂಗೆ ಹೊರಗಡೆ ಹೋಗೋಣ ಅಂತ ಹೇಳಿ ಹೊರಟಿದ್ವಿ. ಎಲ್ಲಿಗೆ ಅಂತ ಅಂದರೆ ಎಕ್ಸಿಬಿಷನ್ಗೆ. ಚನ್ನರಾಯಪಟ್ಟಣದಲ್ಲಿ ಎಕ್ಸಿಬಿಷನ್ ಹಾಕಿದ್ದಾರೆ. ತುಂಬ ದಿನಗಳಾಯಿತು ಆ ಎಕ್ಸಿಬಿಷನ್ ಹಾಕಿ, ಬಟ್ ನಾವು ಇವತ್ತು ಹೋಗೋಣ ಅಂತ ಹೇಳಿ ಹೊರಟಿದ್ದೀವಿ. ಯಾಕಂತಂದರೆ ನಾವು ಫ್ಯಾಮಿಲಿ ಎಲ್ಲ ಜೊತೆಗೆ ಸೇರಿದ್ದೀವಿ, ಅದಕ್ಕೋಸ್ಕರ ಇವಾಗ ಹೊರಗಡೆ ಹೋಗ್ಬಿಟ್ಟು ಬರೋಣ ಅಂತ ಹೇಳಿ. ಊರ ಕಡೆ ಎಲ್ಲ ಹೊರಗಡೆ ಹೋಗೋದು ತುಂಬಾ ರೇರು, ಅಂದರೆ ಸಂಜೆ ಹೊತ್ತಿನಲ್ಲಿ ಹೊರಗಡೆ ಹೋಗೋದು. ಬಟ್ ನಮ್ಮ ಜೊತೆ ಈ ಥರ ಫ್ಯಾಮಿಲಿ ಎಲ್ಲ ಜೊತೆಗೆ ಸೇರಿದಾಗ ಹೊರಗಡೆ ಹೋಗೋದಕ್ಕೆ ಚೆನ್ನಾಗಿ ಅನಿಸುತ್ತೆ. ಮತ್ತು ನಾವು ಎಕ್ಸಿಬಿಷನ್ಗೆ ಹೋಗ್ಬೇಕಂತ ತುಂಬ ದಿನದಿಂದ ಅಂದ್ಕೊಂಡಿದ್ವಿ, ನನ್ನ ಹಸ್ಬೆಂಡ್ ಮತ್ತು ನಾನು ಹೋಗೋಣ ಅಂತ ಹೇಳಿ. ಬಟ್ ಇಬ್ಬರು ಮೂರು ಜನ ಹೋಗೋದಕ್ಕೆ ಅಷ್ಟೊಂದು ಚೆನ್ನಾಗಿರಲ್ಲ, ತುಂಬ ಜನ ಹೋದ್ರೇ ಚೆನ್ನಾಗಿ ಅನ್ಸೋದು. ಅದಕ್ಕೋಸ್ಕರ ಈಗ ನಮ್ಮ ಚಿಕ್ಕಮ್ಮ ಅವ್ರ ಫ್ಯಾಮಿಲಿ, ಅಂದರೆ ನಮ್ಮಪ್ಪ ಮತ್ತು ನಮ್ಮ ಅಪ್ಪನ ತಮ್ಮ ಇಬ್ಬರದ್ದು ಫ್ಯಾಮಿಲಿ ಇರೋದ್ರಿಂದ ಸೊ ನಾವೆಲ್ಲ ಜೊತೆಗೆ ಹೋದರೆ ಚೆನ್ನಾಗಿರುತ್ತೆ, ಒಂಥರ ಎಂಟರ್ಟೈನ್ಮೆಂಟ್ ಆಗಿರುತ್ತೆ, ಎಲ್ಲರೂ ಫನ್ನಾಗಿ ಎಂಜಾಯ್ ಮಾಡ್ಕೊಂಡು ಬರ್ಬೋದು ಅಂತ ಹೇಳಿ ಇವತ್ತು ಹೋಗ್ತಿದ್ದೀವಿ. ಸೊ ಬನ್ನಿ, ಎಕ್ಸಿಬಿಷನ್ ಎಲ್ಲ ಹೆಂಗಿರುತ್ತೆ ಮತ್ತು ನಾವು ಇವತ್ತೆಲ್ಲ ಯಾವ ಥರ ಇವತ್ತಿನ ನೈಟ್ನ ಸ್ಪೆಂಡ್ ಮಾಡ್ತೀವಿ ಅಂತ ಹೇಳಿ ಇವತ್ತಿನ ವ್ಲಾಗಲ್ಲಿ ಶೇರ್ ಮಾಡ್ಕೊತೀನಿ. ನಾನು ಊರಿಗೆ ಬಂದಮೇಲೆ ಆ್ಯಕ್ಚುಲಿ ವ್ಲಾಗ್ನೇ ಜಾಸ್ತಿ ಮಾಡಿಲ್ಲ, ಒಂದೇ ಒಂದು ಪಿತೃಪಕ್ಷದ ವ್ಲಾಗ್ ಮಾಡಿದ್ದೆ ಅಷ್ಟೇ. ಅದಾದಮೇಲೆ ವ್ಲಾಗೇ ಮಾಡಿರಲಿಲ್ಲ. ಸೊ ಇವತ್ತು ನಾನು ಈ ವ್ಲಾಗ್ನ ಮಾಡ್ತಿದ್ದೀನಿ. ಬನ್ನಿ, ಇವತ್ತಿನ ದಿನ ಹೆಂಗಿರುತ್ತೆ ಅಂತ ಹೇಳಿ ನೋಡೋಣ.
ಫ್ಯಾನ್ ಹಾಕ್ತೀನಲ್ಲ ಪಾರ್ಕ್ ಅರ್ಧ ಹೊತ್ನಾಗ ಚಲೋ ಆಯ್ತದ, ನೈಟ್ ಅವಲ್ಲ.
ಏಯ್. ಎಲ್ಲ ಫೋನಲ್ಲಿ ಬ್ಯುಸಿ ಬ್ಯುಸಿ ಬ್ಯುಸಿ. ಈ ಕಡೆ ನೋಡಿದ್ರೆ ಫೋನು, ಈ ಕಡೆ ನೋಡಿದ್ರೆ ಫೋನು, ಮದ್ದಿಲ್ ನಾನು. ಅಲ್ವಾ ಇವನು? ಈ ಕಡೆ ಫೋನು, ಈ ಕಡೆ ಫೋನು, ಮದ್ದಿಲ್ ನಾನು ಅಲ್ವಾ ಇವನು? ಎಂತ ಗಾದೆ, ವಾ ವಾ. ಯಾಕವ್ವ ಇನ್ನು ಆಟೋನೇ ಬರ್ಲಿಲ್ವಲ್ಲವ ಹೋಗಕ್ಕೆ ನಾವು? ಇನ್ನೂ ಆಟೋನೇ ಬರಲಿಲ್ಲ, ಏನು ಮಾಡೋದು? ಏನು ಮಾಡೋದು? ಇನ್ನೂ ಆಟೋನೇ ಬರ್ಲಿಲ್ವಲ್ಲ, ಕ್ಯಾನ್ಸಲ್ ಮಾಡೋದಾತಗೆ? ಗಾರ್ಡನ್ಗೆ ಹೋಗೋದು ಬೇಡ? ಗಾರ್ಡನ್ಗೆ ಹೋಗೋದಾ? ಮತ್ತೆ ಆಟೋನೇ ಬರಲಿಲ್ಲ. ಹೋಗಿ ನೀನು ಆಟೋ ತಗೊಂಬನ್ನಿ, ಆಟೋದಲ್ಲಿ ಹೋಗೋದ? ಕರ್ಕೊಂಡೋಗ್ತೀನಿ ನೀನು ಆಟೋದಲ್ಲಿ ನಮ್ಮನ್ನ. ಹ್ಞೂ. ತಿಮ್ಮ. ಬಸ್ ಬರ್ತಾ? ಇನ್ನು ನಾವು ಇವಾಗ ಚನ್ನರಾಯಪಟ್ಟಣ ರೀಚ್ ಆಗಿದ್ದೀವಿ. 6:30ಗೆಲ್ಲ ರೀಚ್ ಆಗಬೇಕು ಅಂತ ಅನ್ಕೊಂಡಿದ್ವಿ, ಬಟ್ ಇಲ್ಲಿಗೆ ಬರೋಷ್ಟ್ರೊಳಗಡೆ 7 ಗಂಟೆ ಆಗೇ ಬಿಡ್ತು. ಬಟ್ ನನ್ನ ತಮ್ಮ ಪಾಪ ಅಲ್ಲೇ ಒಬ್ಬನೇ ವೆಯ್ಟ್ ಮಾಡ್ತಿದ್ದ. ಅವ್ನು ಕಾಲೇಜ್ ಮುಗಿಸ್ಕೊಂಡು ಇಲ್ಲೇ ವೆಯ್ಟ್ ಮಾಡಂತ ಹೇಳಿದ್ದು, ಅದಕ್ಕೋಸ್ಕರ ನಾನು ಅಲ್ಲೇ ವೆಯ್ಟ್ ಮಾಡ್ತಿದ್ದ. ಅವನು ಕೂಡ ತುಂಬ ಹೊತ್ತಿಂದ ವೆಯ್ಟ್ ಮಾಡ್ತಿದ್ದ, ನಮ್ಗೆ ಪಾಪ ಅನ್ನಿಸ್ತಿತ್ತು. ಐಸ್ ಕ್ರೀಮ್ ತಿನ್ಕೊಂಡು ಒಬ್ಬನೇ ನಿಂತಿದ್ದಾನೆ. ಇನ್ನು ಒಳಗಡೆ ಹೋಗ್ಬೇಕಂದ್ರೆ ಇಲ್ಲಿ ಟಿಕೆಟ್ ತಗೋಬೇಕು. ಸೊ ಒಳಗಡೆ ಗೇಮ್ ಆಡೋದಕ್ಕೆಲ್ಲ ನಾವು ಎಕ್ಸ್ಟ್ರಾ ಪೇ ಮಾಡಬೇಕಾಗುತ್ತೆ. ಒಳಗಡೆ ಎಂಟರ್ ಆಗೋದಕ್ಕೆ ಎಷ್ಟು ಅಂತ ಒಂದು ಅಮೌಂಟ್ ಇರುತ್ತೆ, ಒಂದು 50 ಸಮಥಿಂಗ್ ಇತ್ತು, ನನಗೆ ಅಷ್ಟಾಗಿ ಗೊತ್ತಿಲ್ಲ, ಮರ್ತೋಗ್ಬಿಟ್ಟಿದ್ದೀನಿ. ಹಾಗೆಯೇ ಇಲ್ಲಿ ಹೊರಗಡೆ ಅಮೆಝಾನ್ ಫಾರೆಸ್ಟು ಮತ್ತು ಜೀವಂತ ಪ್ರಾಣಿ ಪಕ್ಷಿಗಳಂತೆಲ್ಲ ಬೋರ್ಡ್ ಹಾಕಿದ್ರು.
ಅಮೆಝಾನ್ ಫಾರೆಸ್ಟ್ ಅಂತೇಳಿ ನನಗೂ ಕೂಡ ಆಶ್ಚರ್ಯ ಆಗಿತ್ತು. ಬಟ್ ಒಳಗಡೆ ಒಂದಷ್ಟು ಗಿಡಗಳನ್ನ ಹಾಕಿದ್ರು ಅಷ್ಟೇ. ಇನ್ನು ಪ್ರಾಣಿ ಪಕ್ಷಿಗಳೆಲ್ಲ ರಿಯಲ್ ಆಗಿನೇ ಇತ್ತು ಅಲ್ಲಿ. ಚೆನ್ನಾಗೈತಾ? ಜೀವಂತ ಪಕ್ಷಿಗಳು ಇಟ್ಟವ್ರೆ, ಆದ್ರೆ ಅಮೆಝಾನ್ ಫಾರೆಸ್ಟ್ ಮಾತ್ರ ಇಲ್ಲ. ಬೋರ್ಡಲ್ಲಿ ಅಮೆಝಾನ್ ಫಾರೆಸ್ಟ್ ಅಂತ ಹಾಕಿದ್ರು. ವಾವ್, ಪ್ಯಾರೆಟ್ ಎಲ್ಲ ಹಾರಾಡ್ತೈತೆ ಇಲ್ಲಿ. ನಮ್ ಚಿಕ್ಕಪ್ಪ ನೋಡು, ಧೈರ್ಯಶಾಲಿ.
ಒಂದ್ಸತಿ ನಾನು ಮುಟ್ಬೇಕು.
ಏನದು ಅಲ್ಲಿ ಸ್ನೇಕ್ ನೋಡು, ಅವ್ರ ಅಂಕಲ್ ಮೇಲೆ ಸ್ನೇಕ್ ಐತೆ.
ಬೇಡ ನಡಿವಾ.
ಇನ್ನು ಇಲ್ಲಿ ಸ್ನೇಕ್, ಬರ್ಡ್ಸ್ ಮತ್ತು ಇನ್ನೊಂದೆರಡು ಪ್ರಾಣಿಗಳನ್ನ ಇಟ್ಕೊಂಡಿದ್ರು. ಅಂದ್ರೆ ಇದನ್ನೆಲ್ಲ ಟಚ್ ಮಾಡ್ಬೇಕು, ಫೋಟೋ ತೆಗೆಸ್ಕೋಬೇಕು ಅಂತ ಅಂದ್ರೆ 60 ರುಪೀಸ್ ಪೇ ಮಾಡಬೇಕು ಅಂತ ಹೇಳಿ ಹೇಳ್ತಿದ್ರು. ಸೊ ನಾನು ನನ್ನ ತಮ್ಮಗೆ ಮೋಟಿವೇಟ್ ಮಾಡ್ತಿದ್ದೆ, ಇಟ್ಕೋ ಒಂದ್ಸಲ ಫೋಟೋ ತೆಗಿಯೋಣ, ನಾನು ಪೇ ಮಾಡ್ತೀನಿ ದುಡ್ಡನ್ನ, ಇಟ್ಕೋ ಇಟ್ಕೋ ಅಂತ ಹೇಳಿ. ಅವ್ನು ಬೇಡ ಬೇಡ ಅಂತ ತುಂಬ ಭಯ ಪಟ್ಕೊಂಡ. ಬಟ್ ಆದ್ರೂ ಕೂಡ ಎಲ್ಲರೂ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಅವ್ನಿಗೆ ಎಂಕರೇಜ್ ಮಾಡಿ ಈ ಥರ ಫೋಟೋ ತೆಗೆಸ್ಕೊಳ್ಳೋದಕ್ಕೆ ಹಿಂಸೆ ಮಾಡೇ ಬಿಟ್ವಿ. ಸೊ ಅವ್ನ ರಿಯಾಕ್ಷನ್ ನೋಡೋದಕ್ಕಂತೂ ನನಗಂತೂ ತುಂಬಾನೇ ಮಜಾ ಬರ್ತಿತ್ತು. ನಾವು ತುಂಬಾನೇ ನಗಾಡಿದ್ವಿ ಇವತ್ತು. ಮುಖ ಹಂಗೆ ಮಾಡ್ತೀನಿ, ಚೆನ್ನಾಗಿ ನೋಡು.
ಬೇಡ ಅಣ್ಣ.
ನಡುಕ್ತಾವ್ನೆ. ಚೆನ್ನಾಗೈತಾ?
ಆಗಲ್ಲ, ಸಾಕು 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 ಸಾಕು.
ಎತ್ಕೊಡು ಅವ್ರಿಗೆ ನೀನು, ಎತ್ಕೊಡು.
ಮಮ್ಮಿ ಸುಮ್ಮನೆ. ಇಲ್ಲ ಇಲ್ಲ, ಎತ್ಕೊಳ್ಳಿ ಎತ್ಕೊಳ್ಳಿ ಎತ್ಕೊಳ್ಳಿ.
ಕೊಡ್ತೀನಿ. ಚೆನ್ನಾಗಿತ್ತಾ? ಚೆನ್ನಾಗಿತ್ತಾ? ಬ್ಯಾವತ್ ನಿನ್ಕ ಬ್ಯಾವತ್ತು ನೀರಾಗಿ ಹೋಗಿದೆಯಲ್ಲ. ಇನ್ನು ನಮ್ಮ ಪಾಪು ಇಲ್ಲಿ ಲಯನ್ ಫೋಟೋದ ಹತ್ರ ನಿಂತ್ಕೊಂಡು ಪೋಸ್ ಕೊಡ್ತಿದ್ದಾನೆ. ಸೊ ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಎಲ್ಲರೂ ಕೂಡ ನಿಂತ್ಕೊಂಡು ಒಂದು ಫೋಟೋ ತೆಗಿದಾರೆ. ಅವನೊಬ್ಬನ ಫೋಟೋ ತೆಗಿಯೋದಕ್ಕೆ ಎಲ್ಲರೂ ನಿಂತ್ಕೊಂಡಿದ್ದೀರಾ ಅಂತ ಹೇಳಿ ಕಾಮಿಡಿ ಮಾಡ್ತಿದ್ವಿ. ಎಲ್ಲ ಚೆನ್ನಾಗಿತ್ತು ಒಂಥರ. ಇವತ್ತಿನ ದಿನ ತುಂಬಾನೇ ಚೆನ್ನಾಗಿತ್ತು. ನಕ್ಕು ನಕ್ಕು ಹೊಟ್ಟೆ ನೋವು ಬಂದ್ಬಿಟ್ಟಿದೆ ಇವತ್ತಿನ ದಿನ ಪೂರ್ತಿ. ಸೊ ಇನ್ನು ನಾವು ಒಳಗಡೆ ಎಂಟರ್ ಆಗ್ತಿದ್ವಿ. ಇನ್ನು ಎಂಟರ್ ಆಗುವಂಥ ಸಮಯದಲ್ಲಿ ಅಕ್ಕಪಕ್ಕ ಚಿಕ್ಕ ಪುಟ್ಟ ಅಂಗಡಿಗಳೆಲ್ಲ ಇದ್ವು. ಅಂದ್ರೆ ಕ್ಲೋತ್ಸ್ದು ಮತ್ತೆ ಮನೆಗೆ ಬೇಕಾಗಿರುವಂಥ ಐಟಮ್ಸ್ದೆಲ್ಲ. ಬಟ್ ಕ್ವಾಲಿಟಿ ಏನು ಅಷ್ಟೊಂದು ಚೆನ್ನಾಗಿರ್ಲಿಲ್ಲ. ಮತ್ತೆ ಪ್ರೈಸ್ ಕೂಡ ಅಂದ್ರೆ ಚೀಪ್ ಅಂತ ಅನಿಸ್ಲಿಲ್ಲ, ನಾರ್ಮಲ್ ಆಗೇನೆ ಇತ್ತು. ಕ್ವಾಲಿಟಿ ಚೆನ್ನಾಗಿಲ್ಲ ಅಂತ ಅಂದ್ರೂ ಕೂಡ. ಸೊ ನಾವೇನು ಬೈ ಮಾಡಲಿಲ್ಲ. ಹಂಗೆ ಅಲ್ಲೆಲ್ಲ ಕಣ್ಣಾಡಿಸ್ಕೊಂಡು, ಹೆಂಗಸ್ರ ಬುದ್ಧಿ ಇದ್ದೇ ಇರುತ್ತಲ್ವಾ, ಏನು ತಗೊಳ್ಳಿಲ್ಲ ಅಂತ ಅಂದ್ರೂ ಕೂಡ ಅಲ್ಲಿ ಇಲ್ಲಿ ನೋಡೋದು ಒಂಥರ ನಮ್ಗೆ ಅಭ್ಯಾಸ.
ಸೊ ಹಂಗೆ ಅಲ್ಲಿ ಇಲ್ಲೆಲ್ಲ ನೋಡ್ಕೊಂಡು ಒಳಗಡೆ ಎಂಟರ್ ಆಗ್ತಿದ್ವಿ. ನಾವು ಒಳಗಡೆ ಎಂಟರ್ ಆಗ್ಬೇಕಾದ್ರೆ ವೈಬೇ ತುಂಬಾನೇ ಚೆನ್ನಾಗಿತ್ತು. ನಾವು ಮುಂಬೈಲಿ ಇರೋದ್ರಿಂದ ನಮ್ಗೆ ಇದೆಲ್ಲ ಎಕ್ಸ್ಪೀರಿಯನ್ಸ್ ಮಾಡೋದಕ್ಕೆ ಸಿಗೋದೇ ಇಲ್ಲ. ಜಾತ್ರೆಗಳಂತೂ ನಮಗೆ ಹೋಗಿ ಎಷ್ಟೊಂದು ವರ್ಷಗಳಾಗ್ಬಿಟ್ಟಿದೆ. ಮುಂಬೈನಲ್ಲೂ ಕೂಡ ಈ ಥರ ಎಕ್ಸಿಬಿಷನ್ಗಳು ಕೆಲವೊಂದ್ಸಲ ಇರ್ತವೆ, ಬಟ್ ಅಲ್ಲಿ ಹೋಗಿರೋದು ನಾವು ತುಂಬಾನೇ ಕಮ್ಮಿ. ಒಂದ್ಸಲ ಹೋಗಿದ್ದೀನಿ ಅಷ್ಟೇ ನಾನು. ಇನ್ನು ನಮ್ಮ ಪಾಪನ ಫಸ್ಟು ಆಟ ಆಡಿಸ್ಬಿಡೋಣ, ಆಮೇಲೆ ನಾವು ಬೇರೆ ಆಟ ಆಡೋದಕ್ಕೆ ಹೋಗೋಣ ಅಂತ ಹೇಳಿ ಅವ್ರನ್ನ ಈ ಥರ ಕಾರ್ ಮೇಲೆ ಕುಣಿಸಿ ಆಟ ಆಡಿಸಿದ್ವಿ. ಬಟ್ ಇದೇ ನಾವು ಮಾಡಿದ ತಪ್ಪಾಯಿತು. ಯಾಕಂದರೆ ಅವ್ನಿಗೆ ಒಂದ್ಸಲ ಇದ್ರ ಮೇಲೆ ಈ ಥರ ಕುಣಿಸ್ಬಿಟ್ವಲ್ಲ, ಸೊ ಅವ್ನು ಅದನ್ನೇ ಕೇಳ್ತ ಪದೇ ಪದೇ. ನಮಗೇನೋ ಅಲ್ಲಿ ಎಂಜಾಯ್ ಮಾಡೋದಕ್ಕೆ ಬಿಡ್ತಿರ್ಲಿಲ್ಲ. ಪದೇ ಪದೇ ಕಾರಲ್ಲೇ ಮತ್ತೆ ಆಟ ಆಡಬೇಕು ಅಂತ ಹೇಳಿ ತುಂಬಾನೇ ಆಟ ಮಾಡ್ತಿದ್ದ ಅವನು. ಇನ್ನು ಅವ್ನು ತುಂಬಾನೇ ಖುಷಿ ಪಟ್ಟ ಇದು ಈ ಗೇಮ್ನ ಆಡೋದಕ್ಕೆ ತುಂಬಾನೇ ಚೆನ್ನಾಗಿ ಅನಿಸಿತ್ತು ಅನ್ಸುತ್ತೆ ಅವನಿಗೆ. ನಂತರ ನಮ್ಮಮ್ಮ, ನನ್ನ ತಮ್ಮ ಮತ್ತು ನನ್ನ ಚಿಕ್ಕಮ್ಮನ ಮಕ್ಕಳು, ನಮ್ಮ ಚಿಕ್ಕಮ್ಮ ಇಷ್ಟು ಜನನೂ ಕೂಡ ಈ ಗೇಮ್ನ ಆಡೋದಕ್ಕೆ ಹೋದರು. ನಾನು ಮತ್ತು ನನ್ನ ತಂಗಿನ ಆಟ ಆಡೋದಕ್ಕೆ ಹೋಗಲಿಲ್ಲ. ನನಗೆ ಸ್ವಲ್ಪ ಭಯ ಜಾಸ್ತಿ, ಅದಕ್ಕೋಸ್ಕರ ನಾನು ಹೋಗಲಿಲ್ಲ. ನನ್ನ ತಂಗಿ ಇದನ್ನೆಲ್ಲ ಆಟ ಆಡಿದ್ದೀನಿ, ಏನು ಬೇಡ ಅಂತ ಹೇಳಿ ಅವ್ರು ಹೋಗಲಿಲ್ಲ. ಇನ್ನು ನಮ್ಮ ಪಾಪು ಬೇರೆ ನೋಡ್ಕೋಬೇಕಲ್ವಾ, ಅದಕ್ಕೋಸ್ಕರ ಅವ್ನ ಜೊತೆ ಯಾರಾದರೂ ಒಬ್ರು ಇರಲೇಬೇಕು ಅಂತ ಹೇಳಿ ನಾನು ಇಲ್ಲೇ ಹೋಗಲಿಲ್ಲ. ಎಲ್ಲದಕ್ಕಿಂತ ಹೆಚ್ಚಾಗಿ ನಾನು ಈ ಥರ ಗೇಮ್ ಆಡೋದಕ್ಕೆ ತುಂಬಾನೇ ಭಯ ಪಟ್ಕೊತೀನಿ. ಈ ಥರ ಗೇಮ್ ಆಡಿದ್ರೆ ಎಂಜಾಯ್ ಮಾಡಬೇಕು, ಕಣ್ಬಿಟ್ಟು ಎಲ್ಲಾನು ನೋಡಬೇಕು. ಬಟ್ ನಾನು ಈ ಥರ ಏನಾದರೂ ಗೇಮ್ ಆಡೋದಕ್ಕೆ ಹೋದರೆ ಕಣ್ಣೇ ಬಿಡಲ್ಲ, ಕಣ್ಣು ಮುಚ್ಕೊಂಡು ಹಂಗೆ ಕುಂತ್ಕೊಬಿಡ್ತೀನಿ ಆ ಥರ ನಾನು. ಸೊ ಅದಕ್ಕೋಸ್ಕರ ನಾನು ಹೋದ್ರೂ ಏನೂ ಪ್ರಯೋಜನ ಇಲ್ಲ, ಸುಮ್ಮನೆ ಭಯ ಪಟ್ಕೊಂಡ್ ಬರ್ಬೇಕಾಗುತ್ತೆ ಅಂತ ಹೇಳಿ ನಾನು ಹೋಗ್ಲಿಲ್ಲ. ಏನೋ ನಮ್ಮ ಅಮ್ಮ ಮತ್ತು ನಮ್ಮ ಚಿಕ್ಕಮ್ಮ ಅವ್ರು ಯಾರು ಇದನ್ನ ಎಕ್ಸ್ಪೀರಿಯನ್ಸ್ ಮಾಡಿಲ್ಲ, ಫಸ್ಟ್ ಟೈಮ್ ಹೋಗ್ತಾ ಇರೋದು ಅಂತ ಹೇಳಿ ಅವರು ಹೋದ್ರು. ಇನ್ನು ನನ್ನ ಪಾಪು ಅಂತ ತುಂಬಾನೇ ಅಳ್ತಿದ್ದ ನಮ್ಮ ಅಮ್ಮನ ನೋಡಿ. ಅದ್ರ ನಮ್ಮಮ್ಮ ಅದ್ರೊಳಗಡೆ ಕುಂತ್ಕೊಂಡಿದ್ರಲ್ಲ, ಅವರೆಲ್ಲ ಸ್ವಲ್ಪ ಜನ ಕಿರ್ಚಾಡ್ತಿದ್ರಲ್ಲ, ಅದಕ್ಕೋಸ್ಕರ ಏನೋ ಆಗ್ತಿದೆ ಅಂತ ಹೇಳಿ ನಮ್ಮ ಪಾಪು ತುಂಬಾನೇ ಅಳ್ತಿದ್ದ, ಅಮ್ಮಮ್ಮ ಅಮ್ಮಮ್ಮ ಅಂತ ಹೇಳಿ. ಇನ್ನು ಈ ಗೇಮಲ್ಲಂತೂ ನನಗೆ ತುಂಬಾನೇ ಭಯ ಆಗುತ್ತೆ, ಯಾಕಂದ್ರೆ ಜಾಸ್ತಿ ತಲೆ ಸುತ್ತದಂಗೆ ಆಗುತ್ತೆ, ಮತ್ತೆ ಕತ್ತೆಲ್ಲ ತುಂಬಾನೇ ನೋವು ಬಂದ್ಬಿಡುತ್ತೆ ಅದಕ್ಕೋಸ್ಕರ. ಇನ್ನು ನಮ್ಮ ಚಿಕ್ಕಮ್ಮನೂ ತುಂಬಾನೇ ಭಯ ಪಡ್ಕೊಬಿಟ್ಟಿದ್ರು, ಅವ್ರಿಗೂ ತಲೆ ಎಲ್ಲ ಸುತ್ತಾ ಇದೆ ಅಂತ ಹೇಳ್ತಿದ್ರು. ಅದಕ್ಕೋಸ್ಕರ ನಮ್ಮಮ್ಮ ಅವ್ರನ್ನ ಹಿಡ್ಕೊಂಡ್ ಬರ್ತಿದ್ದಾರೆ. ಮತ್ತೆ ನಮ್ಮ ಚಿಕ್ಕಮ್ಮನ ಕೇಳ್ದೆ ಹೆಂಗಿತ್ತು ಎಕ್ಸ್ಪೀರಿಯನ್ಸ್ ಅಂತ ಹೇಳಿ, ಅದಕ್ಕೋಸ್ಕರ ನಾನು ಇನ್ನೊಂದ್ಸಲ ಯಾವತ್ತೂ ಹೋಗಲ್ಲ ಅಂತ ಹೇಳಿ ನಮ್ಮಮ್ಮ ಮತ್ತೆ ಅವರಿಬ್ರು ಹೇಳ್ತಿದ್ರು. ಸೊ ಇದನ್ನೆಲ್ಲ ನಾವು ಹಂಗೆ ಸ್ವಲ್ಪ ಹೊತ್ತು ಅಲ್ಲೆಲ್ಲ ನೋಡಿದ್ವಿ ನಿಂತ್ಕೊಂಡು. ನನಗಂತೂ ಯಾವ್ದು ಗೇಮ್ ಆಡೋ ಇಂಟ್ರೆಸ್ಟ್ ಇರಲಿಲ್ಲ, ಅದಕ್ಕೋಸ್ಕರ ಇನ್ನು ಯಾವ ಗೇಮ್ನು ಆಡಲಿಲ್ಲ ನಾನು. ಹಾಗೇನೇ ಸ್ವಲ್ಪ ಫುಡ್ ಸ್ಟಾಲ್ಸ್ಗಳು ಕೂಡ ಇದ್ವು. ಸೊ ಇಲ್ಲಿ ಪೊಟ್ಯಾಟೊ ಟ್ವಿಸ್ಟರ್ನ ತಗೊಂಡ್ವಿ, ಇದು ಟೇಸ್ಟ್ ಮಾಡೋಣ ಹೆಂಗಿರುತ್ತೆ ಅಂತ ಹೇಳಿ. ನಾನು ಯಾವುದೋ ಟ್ರೈ ಮಾಡಿರಲಿಲ್ಲ, ಅದಕ್ಕೋಸ್ಕರ ಸ್ವಲ್ಪನೂ ಚೆನ್ನಾಗಿರಲಿಲ್ಲ. ಬೇರೆ ಕಡೆ ಹೆಂಗಿರುತ್ತೆ ಅಂತ ನಂಗೆ ಗೊತ್ತಿಲ್ಲ, ಬಟ್ ಇಲ್ಲಿ ಸ್ವಲ್ಪನೂ ಚೆನ್ನಾಗಿರಲಿಲ್ಲ, ಟೇಸ್ಟು ವೇಸ್ಟ್ ಅಂತ ಅನ್ನಿಸ್ತು. ಒಂದು 60 ರುಪೀಸ್ ಏನೋ ತಗೊಂಡ್ರು ಅವರು. ನಾವು ಅಲ್ಲಿಂದ ಹೊರಗಡೆ ಹೋಗ್ತಿದ್ವಿ, ಯಾಕಂತಂದ್ರೆ ಏನಾದರೂ ಊಟ ಮಾಡ್ಕೊಂಡು ಹೋಗೋಣ ಮನೆಗೆ ಅಂತ ಹೇಳಿ. ಆಲ್ರೆಡಿ ಟೈಮ್ ಆಗ್ಬಿಟ್ಟಿತ್ತು, 9 ಗಂಟೆ ಮೇಲಾಗಿತ್ತು. ಅದಕ್ಕೋಸ್ಕರ ಇಲ್ಲಿ ಏನಾದರೂ ತಿನ್ಕೊಂಡು ಹೋಗೋಣ ಅಂತ ಹೇಳಿ ಹೋಗ್ತಿದ್ದೀವಿ.
ಇವಾಗ ನೀವ್ ಹೆಂಗಾರ ಮಾಡ್ಕೊಳ್ಳಿ, ನಾವ್ ಇಬ್ರು ಐತಿ ಅಂತ ಹೇಳ್ತಾರೆ.
ಅವನು ಅಷ್ಟದ ಇವಳು ಇಷ್ಟದ ಕೈ ಹಾಕೊಂಡು. ಇನ್ನು ಇವರು ನನ್ನ ತಮ್ಮ ಮತ್ತೆ ನಮ್ಮ ಚಿಕ್ಕಮ್ಮನ ಮಗಳು, ಅಂದ್ರೆ ನನ್ನ ತಂಗಿ, ಇಬ್ರು ಕೂಡ ಹೆಗ್ಲು ಮೇಲ್ಗಡೆ ಕೈ ಹಾಕೊಂಡು ಜೊತೆಲಿ ಹೋಗ್ತಾ ಇದ್ದಾರೆ. ನಾವ್ ಹಿಂದಗಡೆ ಎಲ್ಗ್ ಹೋಗ್ಬೇಕು, ಏನ್ ತಿನ್ಬೇಕು ಅಂತ ಹೇಳಿ ಡಿಸ್ಕಷನ್ ಮಾಡ್ತಿದ್ವಿ. ಇವರು ಅವ್ರದೇ ಲೋಕದಲ್ಲಿ ಏನನ್ನೋ ಮಾತಾಡ್ಕೊಂಡು ಹೆಗ್ಲು ಮೇಲ್ಗಡೆ ಕೈ ಹಾಕೊಂಡು ಅಣ್ಣ ತಂಗಿರ್ ಇಬ್ರು ಹೋಗ್ತಾ ಇದ್ರು. ಇವರಿಬ್ರು ನೋಡಿ ನಾವು ತುಂಬಾನೇ ನಗಾಡ್ತಿದ್ವಿ. ಯಾಕಂತಂದ್ರೆ ಇವರಿಬ್ರು ಮೀಟ್ ಮಾಡಿ ಸ್ವಲ್ಪ ದಿನಗಳಾಗ್ಬಿಟ್ಟಿತ್ತು. ಅಂದ್ರೆ ನನ್ನ ತಮ್ಮ ಕಾಲೇಜ್ಗೆ ಊರ್ ಕಡೆ ಸೇರ್ಕೊಂಡ್ಮೇಲೆ ಅವರಿಬ್ರು ಮೀಟೇ ಆಗಿಲ್ಲ, ಅಂದ್ರೆ ಸ್ವಲ್ಪ ದೂರ ದೂರ ಆಯ್ತಲ್ವಾ. ಸೊ ಅದಕ್ಕೋಸ್ಕರ ಕಷ್ಟ ಸುಖ ಮಾತಾಡ್ಕೊಂಡು ಅವ್ರದೇ ಲೋಕದಲ್ಲಿ ಹೋಗ್ತಾ ಇದ್ರು. ಅದು ನೋಡಿ ನಮ್ಗೂ ಕೂಡ ಒಂಥರ ಖುಷಿನೂ ಆಗ್ತಿತ್ತು, ಮತ್ತೆ ನಗುನು ಕೂಡ ಬರ್ತಿತ್ತು. ಇನ್ನು ನಾವು ಇನ್ಸ್ಟಾಗ್ರಾಮ್ ಅಲ್ಲಿ ಅಂಗಡಿ ವಿಡಿಯೋ ನೋಡಿದ್ದು ಅಂತ ಹೇಳಿ ಇಲ್ಲಿಗೆ ಫುಡ್ ಟ್ರೈ ಮಾಡೋದಕ್ಕೆ ಅಂತ ಹೇಳಿ ಬಂದ್ವಿ. ಬಟ್ ಟೇಸ್ಟ್ ಅಷ್ಟೊಂದು ಚೆನ್ನಾಗಿದೆ ಅಂತ ಅನಿಸ್ಲಿಲ್ಲ.
ಬಟ್ ಆದ್ರೂ ಊಟನೆಲ್ಲ ಮುಗಿಸ್ಕೊಂಡು ಅಲ್ಲಿಂದ ಮನೆ ಕಡೆ ಹೊರಟ್ವಿ. ನಮ್ಮ ಮನೆಗೆ ಹೋದ್ಮೇಲೆ ನಾನು ವೀಡಿಯೋ ಮಾಡೋದಕ್ಕಾಗಲಿಲ್ಲ. ಸೊ ಇದಿಷ್ಟ ಆಗಿತ್ತು ಇವತ್ತಿನ ವೀಡಿಯೋ. ನಿಮ್ಗೆಲ್ರಿಗೂ ಇವತ್ತಿನ ವೀಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಇವತ್ತಿನ ವೀಡಿಯೋ ಇಷ್ಟ ಆದರೆ ವೀಡಿಯೋಗೊಂದು ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ನೋಡ್ತೀರಾ, ಪ್ಲೀಸ್ ನನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೆ ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. Till then take care and bye.